ಇಬ್ಬರು ಅಧ್ಯಕ್ಷರಿಗೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಲ್ಲದೆ ತಾಲೂಕಿನಲ್ಲಿ ಹೈನುಗಾರಿಕೆ ಉದ್ಯಮದಲ್ಲಿ ನಾಗರಾಜನ್ನವರ ನೇತೃತ್ವದಲ್ಲಿ ತುಂಬಾ ಬೆಳವಣಿಗೆಗಳಾಗ್ತಾ ಇದೆ. ಒಂದು ಎಕ್ಸಾಂಪಲ್ ಅಂತಂದ್ರೆ ರೋಟರಿ ಕ್ಲಬ್ ಅಲ್ಲಿ ಸುಮಾರು ಹಸುಗಳು ಬಂತು. ಕಾಮಧೇನು ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಹಸುಗಳು ಬಂತು. ಹಸುಗಳನ್ನ ನಮ್ಮ ಕಾರ್ಯದರ್ಶಿಗಳು, ರೋಟರಿ ಸದಸ್ಯರು ಎಷ್ಟು ಜನ ಇದ್ದಾರೋ ಅವರೆಲ್ಲರೂ ಕೂಡ ಹಸುಗಳನ್ನ ಬುಕ್ ಮಾಡಿದ್ರು. ಅದೆಲ್ಲ ಕೂಡ ನಮ್ಮ ತಾಲೂಕಿನ ರೈತರಿಗೆ ಸೇರ್ತದೆ. ಅದಕ್ಕಾಗಿ ಯಾವುದೇ ಒಂದು ಇದರಲ್ಲೂ ಕೂಡ ನಮ್ಮ ರೈತರ ಬಗ್ಗೆ ಯೋಚನೆ ಮಾಡಿ ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಎಲ್ಲ ರೈತರಿಗೂ ಕೂಡ ಅನುಕೂಲವಾಗ್ತಾ ಇರೋದು ತುಂಬಾ ಸಂತೋಷದ ವಿಷಯ. ಇನ್ನೊಂದು ನಮ್ಮ ಕಾರ್ಯದರ್ಶಿ ಮಿತ್ರಗಳಿಗೆ ಹೇಳೋದೇನಂತಂದ್ರೆ, ನಿಮ್ಮೂರಿನ ಡೈರಿ, ನಿಮ್ಮೂರಿನ ಸಂಘ ಆಲ್ಮೋಸ್ಟ್ 90% ನಿಮ್ಮ ಕೈಯಲ್ಲೇ ಇರುತ್ತೆ. ಅದನ್ನ ನೀವು ಸಂಘವನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ಹೋದ್ರೆ ನಿಮ್ಮೂರಿಗೆ, ಬಡ ಜನರಿಗೆ, ನಿಮ್ಗೆ ಹಾಲಾಗ್ತಾ ಇರ್ತಂತ ರೈತ ಮಕ್ಕಳಿಗೆ ಎಲ್ಲರಿಗೂ ಕೂಡ ಅದೇ ಸಂಸ್ಥೆಯಿಂದ ಸಮಾಜ ಸೇವೆಯನ್ನು ಮಾಡಿ ನಿಮ್ಮೂರಿಗೆ ಮಾದರಿ ಆಗ್ಬೋದು.